ಆ, ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಡಿವಿಷನ್ ಪರಪ್ಪನ ಅಗ್ರಹಾರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕೇಸ್ ಆಗಿತ್ತು. ಇದರಲ್ಲಿ ಕ್ರಿಟಿಕಲ್ ಲಾಜಿಸ್ಟಿಕ್ ಅಂತೇಳಿ ಒಂದು ಕಂಪನಿ ಇದೆ. ಇದು ತುಂಬ ದುಬಾರಿ ಆದಂತಹ ವಾಚ್ಗಳನ್ನ ಸಪ್ಲೈ ಮಾಡೋಂಥ ಒಂದು ಕಂಪನಿ. ಅದರಲ್ಲಿ ಕೆಲಸ ಅಸಿಸ್ಟೆಂಟ್ ಡೆಪ್ಯೂಟಿ ಮ್ಯಾನೇಜರ್ ಕೆಲಸ ಮಾಡೋಂಥ ಹುಡುಗ over the period of time one ಇಯರಿಂದ ತುಂಬ ಲೆಕ್ಕಗಳು ಸರಿಯಾಗಿ ಹೋಗ್ತಾ ಇಲ್ಲ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಸೊ ಪರಪ್ಪನಗ್ರಹಾರ ಇನ್ಸ್ಪೆಕ್ಟರ್ ಅವರು ಆ, ಸತೀಶ್ ಅವರು ಈ ಕೇಸ್ನ ಇನ್ವೆಸ್ಟಿಗೇಷನ್ ತಗೊಂಡು ಮಾಡಿದಾಗ ಅವನು ಈ ಥರ ಫಾಸಿಲ್ ಮತ್ತು ಎಂಪೋರಿಯೋ, ಆರ್ಮನಿ, ಮೈಕಲ್ ಕೋರ್ಸ್ ಈ ಥರ ದೊಡ್ಡ ಗಡಿಯಾರಗಳು ಮೋರ್ ದೆನ್ ಹಂಡ್ರೆಡಿಂದ ಟೂ ಹಂಡ್ರೆಡ್ ವಾಚಸ್ ಬೇರೆ ಬೇರೆ ಕಸ್ಟಮರ್ಸ್ಗೆ ಮಾರ್ಕೊಂಡಿದ್ದಾನೆ, ಕಂಪನಿಗೆ ಲಾಸ್ ಮಾಡಿದ್ದಾನೆ. ಹಾಗಾಗಿ ಅವನ್ನ ಆ ವ್ಯಕ್ತಿನ ತಕ್ಕೊಂಡೋಗಿ ಈ ಕೇಸಸ್ನ ನಮ್ಮವರು ಆ, ಮಾಡಿದ್ದಾರೆ. ಇದು ಮೊದಲನೇ ಬಾರಿಗೆ ನಾಟ್ ಇದು ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್ ವಾಚಸ್ಸು ಈ ಥರ ಆ, ಆಗಿರೋದು. ಸೊ ಇನ್ನೂ ಮುಂದೆ ಇನ್ನೂ ಜಾಸ್ತಿ ವಾಚಸ್ ಎಲ್ಲ ಸಿಗಬೇಕಾಗಿದೆ. ನಮ್ಮವರು ತನಿಖೆ ಮುಂದೆ ಮಾಡ್ತಾರೆ. ಇದನ್ನ ಕೇಸ್ನ ಏನು ಸಾಲ್ವ್ ಮಾಡಿದಂತಹ ಪರಪ್ಪನಗ್ರಹಾರ ಪೊಲೀಸ್ಗೆ ನಮ್ಮ ಸಿ ಪಿ ಸಾಹೇಬ್ರ ಅಭಿನಂದನೆಗಳು ತಿಳಿಸಿದ್ದಾರೆ.